ನಮಸ್ತೆ ಸ್ನೇಹಿತರೆ, Vamana3vikrama ಚಾನಲ್ನ ಈ ದಿನದ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಎಪಿಸೋಡ್ನಲ್ಲಿ ಶ್ರೀ ರಾಮಾನುಜಾಚಾರ್ಯರ ಅವತಾರದ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ಎಪಿಸೋಡ್ನಲ್ಲಿ ಬಾಲ್ಯದಲ್ಲಿ ಶ್ರೀ ರಾಮಾನುಜಾಚಾರ್ಯರ ಮೇಲೆ ಆದಂತಹ ಕೊಲೆ ಪ್ರಯತ್ನದ ಬಗ್ಗೆ ಮತ್ತು ದೇವರ ಅನುಗ್ರಹದಿಂದ ರಾಮಾನುಜಾಚಾರ್ಯರು ಆ ಕೊಲೆ ಪ್ರಯತ್ನದಿಂದ ಪಾರಾಗಿದ್ದರ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀ ರಾಮಾನುಜಾಚಾರ್ಯರಿಗೆ ಉಪನಯನ ಮುಂತಾದ ಧಾರ್ಮಿಕ ಸಂಸ್ಕಾರಗಳು ಆದ ನಂತರ ಅವರಿಗೆ ವಿವಾಹ ಮಾಡಲಾಗತ್ತೆ. ಅದಾದ ಕೆಲವು ವರ್ಷಗಳ ನಂತರ ಶ್ರೀ ರಾಮಾನುಜಾಚಾರ್ಯರ ತಂದೆ ಅಸೂರಿ ಕೇಶವಾಚಾರ್ಯರು ಇಹಲೋಕವನ್ನ ತ್ಯಜಿಸ್ತಾರೆ. ಇದಾದ ನಂತರ ತಮ್ಮ ತಂದೆಯ ಶ್ರಾದ್ದಾದಿ ಮುಂತಾದ ಧಾರ್ಮಿಕ ಕ್ರಿಯೆಗಳನ್ನು ಮುಗಿಸಿ ಶ್ರೀ ರಾಮಾನುಜಾಚಾರ್ಯರ ಕುಟುಂಬ ಶ್ರೀಪೆರಂಬದೂರಿನಿಂದ ಕಾಂಚೀಪುರಕ್ಕೆ ವಲಸೆ ಬರ್ತಾರೆ. ಆಗಿನ ಕಾಲದಲ್ಲಿ ಕಾಂಚೀಪುರ ವಿದ್ಯೆಗೆ ಪ್ರಸಿದ್ಧ ಆಗಿತ್ತು. ಹೇಗೆ ಇಡೀ ಭಾರತದಾದ್ಯಂತ ಕಾಶಿನಗರ ವಿದ್ಯೆಗೆ ಪ್ರಸಿದ್ಧ ಆಗಿತ್ತೋ ಅದೇ ರೀತಿ ನಮ್ಮ ದಕ್ಷಿಣ ಭಾರತದ ಕಾಂಚೀಪುರ ಕೂಡ ವಿದ್ಯೆಗೆ ಪ್ರಸಿದ್ಧ ಆಗಿತ್ತು. ಕಾಂಚೀಪುರದಲ್ಲಿ ಅನೇಕ ದೊಡ್ಡ ದೊಡ್ಡ ವೇದ ವಿದ್ವಾಂಸರಿದ್ರು. ತಮ್ಮ ಶಿಷ್ಯರಿಗೆ ವೇದಗಳ ಪಾಠಗಳನ್ನು ಮಾಡ್ತಾ ಇದ್ರು. ಪಾಠ ಪ್ರವಚನಗಳನ್ನ ಮಾಡಿ ಆಧ್ಯಾತ್ಮಿಕ ಸಿದ್ಧಾಂತಗಳನ್ನ ಇಡೀ ಭಾರತದಾದ್ಯಂತ ಪ್ರಸ್ತುತಪಡಿಸ್ತಿದ್ರು. ಕಾಂಚೀಪುರದಲ್ಲಿ ಶ್ರೀ ಯಾದವ ಪ್ರಕಾಶರು ಅಂತ ಪ್ರಸಿದ್ಧವಾದ ವೇದ ವಿದ್ವಾಂಸರಿರ್ತಾರೆ. ಅವರಿಗಿದ್ದ ಅಗಾಧ ಪಾಂಡಿತ್ಯಕ್ಕೆ ಇಡೀ ಕಾಂಚೀಪುರದಾದ್ಯಂತ ಅವರಿಗೆ ಅನೇಕ ಗೌರವ ಸನ್ಮಾನಗಳು ಸಿಗ್ತಾ ಇರುತ್ತೆ. ಹೀಗೆ ಶ್ರೀಪೆರಂಬದೂರಿನಿಂದ ಕಾಂಚೀಪುರಕ್ಕೆ ಸ್ಥಳಾಂತರ ಆದಂಥ ಶ್ರೀ ರಾಮಾನುಜಾಚಾರ್ಯರು ಯಾದವ ಪ್ರಕಾಶರ ಬಳಿ ವೇದಾಧ್ಯಯನ ಮಾಡಲು ತೆರಳುತ್ತಾರೆ. ಆರಂಭದಲ್ಲಿ ತಮ್ಮ ಶಿಷ್ಯ ರಾಮಾನುಜನ ಮುಖಲಕ್ಷಣವನ್ನು ಕಂಡು, ತೇಜಸ್ಸನ್ನು ಕಂಡು ಶ್ರೀ ಯಾದವ ಪ್ರಕಾಶರು ಅವರನ್ನ ತಮ್ಮ ಪ್ರಮುಖ ಶಿಷ್ಯನನ್ನಾಗಿ ಸ್ವೀಕಾರ ಮಾಡ್ತಾರೆ. ಆದರೆ ಕೆಲವು ದಿನಗಳ ನಂತರ ಶ್ರೀ ರಾಮಾನುಜರು ಹಾಗೂ ಅವರ ಗುರು ಯಾದವ ಪ್ರಕಾಶರ ನಡುವೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಬರಲು ಆರಂಭ ಆಗತ್ತೆ. ಯಾದವ ಪ್ರಕಾಶರು ನಿರಾಕಾರ ದೇವರ, ಅಂದರೆ ಆಕಾರವಿಲ್ಲದ ದೇಶಕಾಲಗಳಿಗೆ ಅತೀತನಾದ ದೇವರ ಪ್ರತಿಪಾದನೆಯನ್ನ ಮಾಡ್ತಾ ಇದ್ರು. ಆದರೆ ರಾಮಾನುಜಾಚಾರ್ಯರು ಭಕ್ತಿ ಮತ್ತು ಪ್ರಪತ್ತಿ ಮಾರ್ಗಗಳಲ್ಲಿ ಆಸಕ್ತಿಯನ್ನ ಹೊಂದಿದ್ರು. ರಾಮಾನುಜಾಚಾರ್ಯರು ಯಾವಾಗಲೂ ಕೂಡ ದೇವರನ್ನ ನಿರಾಕಾರ ಅಂತ ಸಿದ್ಧಾಂತವನ್ನ ಒಪ್ತಾ ಇರಲಿಲ್ಲ. ಹೀಗೆ ಒಂದು ದಿನ ಪಾಠ ಪ್ರವಚನದ ಸಂದರ್ಭದಲ್ಲಿ ಛಾಂದೋಗ್ಯ ಉಪನಿಷತ್ತಿನ ಮಂತ್ರವಾದ ತಸ್ಯ ಯಥಾ ಕಪ್ಯಾಸಂ ಪುಂಡರೀಕಮೇವ ಮಕ್ಷಿಣಿ ಎಂಬ ಮಂತ್ರದ ಅರ್ಥದ ಬಗ್ಗೆ ಶ್ರೀ ರಾಮಾನುಜಾಚಾರ್ಯರು ಮತ್ತು ಅವರ ಗುರು ಯಾದವ ಪ್ರಕಾಶರ ನಡುವೆ ಭಿನ್ನಾಭಿಪ್ರಾಯ ಮೂಡತ್ತೆ. ಯಾದವ ಪ್ರಕಾಶರು ಆ ಮಂತ್ರದಲ್ಲಿ ಇರುವಂತಹ ಕಪ್ಯಾಸಂ ಎನ್ನುವ ಶಬ್ದಕ್ಕೆ ಕಪಿಯ ಪೃಷ್ಠಭಾಗ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ.
ಮತ್ತು ಆ ಮಂತ್ರಕ್ಕೆ ಭಗವಂತನಾದ ಆ ಪುಂಡರೀಕನ ಕಣ್ಣುಗಳು ಕಪಿಯ ಪೃಷ್ಠಭಾಗದಂತೆ ಕೆಂಪಾಗಿವೆ ಅಂತ ತಪ್ಪಾದ ಅರ್ಥವನ್ನ ಪ್ರಸ್ತುತಪಡಿಸ್ತಾರೆ. ಈ ಅರ್ಥದಿಂದ ವಿಷ್ಣು ಭಕ್ತರಾದ ರಾಮಾನುಜಾಚಾರ್ಯರಿಗೆ ತುಂಬ ನೋವಾಗತ್ತೆ. ಆಗ ಅವರು ಅನಂತ ಗುಣಪರಿಪೂರ್ಣನಾದ ವಿಶ್ವದ ಸೌಂದರ್ಯದ ಆಗರನಾದ ಶ್ರೀಹರಿಯ ಕಣ್ಣುಗಳನ್ನ ಕಪಿಯ ಪೃಷ್ಠಭಾಗಕ್ಕೆ ಹೋಲಿಸಿದ್ದು ಸರಿಯೇ? ನಿಮ್ಮಂಥ ವೇದ ವಿದ್ವಾಂಸರಿಂದ ಇಂತಹ ಘಟನೆಯನ್ನು ನಾನು ನಿರೀಕ್ಷಿಸಿರಲಿಲ್ಲ ಅಂತ ರಾಮಾನುಜಾಚಾರ್ಯರು ಅವರ ಗುರು ಯಾದವ ಪ್ರಕಾಶರನ್ನ ಪ್ರಶ್ನೆ ಮಾಡ್ತಾರೆ ಮತ್ತು ನಿಜವಾದ ಅರ್ಥವನ್ನ ತಿಳಿಸುವಂತೆ ವಾಗ್ವಾದವನ್ನ ಆರಂಭ ಮಾಡ್ತಾರೆ. ಆಗ ಗುರು ಶ್ರೀ ಯಾದವ ಪ್ರಕಾಶರು ತಮ್ಮ ಶಿಷ್ಯ ರಾಮಾನುಜರ ಮೇಲೆ ಕೋಪಗೊಂಡು, ನೀನೇನು ದೊಡ್ಡ ವೇದ ವಿದ್ವಾಂಸನ, ನಿನಗೆ ಆ ಶ್ಲೋಕದ ನಿಜವಾದ ಅರ್ಥ ಗೊತ್ತಿದ್ರೆ ಹೇಳು ಅಂತ ಸವಾಲಾಗ್ತಾರೆ. ಆಗ ರಾಮಾನುಜಾಚಾರ್ಯರು ಕಪ್ಯಾಸಂ ಎನ್ನುವ ಶಬ್ದಕ್ಕೆ ಕಪಿಯ ಪೃಷ್ಠಭಾಗ ಅಂತ ತಪ್ಪಾದ ಅರ್ಥವನ್ನು ನಿರಾಕರಣೆ ಮಾಡಿ ಕಂ ಜಲಂ ಪಿಬತೀತಿ ಕಪಿಹಿ ಸೂರ್ಯಾಹ ಅಂದ್ರೆ ಕಪ್ಯಾಸಂ ಎನ್ನುವ ಶಬ್ದಕ್ಕೆ ಸೂರ್ಯನು ಅರಳಿಸಿದ್ದು ಎನ್ನುವ ಹೊಸದಾದ ಮತ್ತು ನಿಜವಾದ ಅರ್ಥವನ್ನ ಪ್ರಸ್ತುತಪಡಿಸ್ತಾರೆ. ಆನಂತರ ರಾಮಾನುಜಾಚಾರ್ಯರು ಆ ಇಡೀ ಶ್ಲೋಕಕ್ಕೆ ಆ ಭಗವಂತನಾದ ಪುಂಡರೀಕನ ಕಣ್ಣುಗಳು ಸೂರ್ಯನ ಕಿರಣಗಳಿಂದ ಆಗತಾನೇ ಅರಳಿದ ತಾವರೆಗಳಂತೆ ಸುಂದರವಾಗಿವೆ ಅಂತ ನಿಜವಾದ ಅರ್ಥವನ್ನ ಅಲ್ಲಿದ್ದ ಯಾದವ ಪ್ರಕಾಶರಿಗೆ ಮತ್ತು ನೆರೆದಿದ್ದಂತಹ ಎಲ್ಲ ಶಿಷ್ಯರಿಗೆ ಹೇಳ್ತಾರೆ. ಹೀಗೆ ರಾಮಾನುಜಾಚಾರ್ಯರು ಆ ಶ್ಲೋಕಕ್ಕೆ ನಿಜವಾದ ಅರ್ಥವನ್ನು ಹೇಳಿದ್ರಿಂದ ಯಾದವ ಪ್ರಕಾಶರಿಗೆ ತುಂಬಾ ಅವಮಾನ ಆಗತ್ತೆ. ಈ ಅವಮಾನದ ನಂತರವೂ ಕೂಡ ರಾಮಾನುಜಾಚಾರ್ಯರು ಯಾದವ ಪ್ರಕಾಶರ ಬಳಿಯೇ ಅಧ್ಯಯನದಲ್ಲಿ ತೊಡಗ್ತಾರೆ. ಮುಂದೆ ರಾಮಾನುಜರು ಮತ್ತು ಯಾದವ ಪ್ರಕಾಶರಿಗೆ ಇನ್ನೂ ಅನೇಕ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಅವಾಗವಾಗ ಬರೋದಕ್ಕೆ ಪ್ರಾರಂಭ ಆಗತ್ತೆ. ಆಗ ಯಾದವ ಪ್ರಕಾಶರು ರಾಮಾನುಜಾಚಾರ್ಯರನ್ನ ಕೊಲ್ಲಬೇಕು ಅಂತ ಯೋಚನೆ ಮಾಡ್ತಾರೆ. ಹೀಗೆ ರಾಮಾನುಜರ ಮತ್ತು ಯಾದವ ಪ್ರಕಾಶರ ನಡುವೆ ಬಂದಂತಹ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ರಾಮಾನುಜಾಚಾರ್ಯರನ್ನ ಕೊಲ್ಲಬೇಕು ಅನ್ನುವಂಥ ಮನಸ್ಥಿತಿಯನ್ನ ಯಾದವ ಪ್ರಕಾಶರಿಗೆ ತಂದ್ಕೊಡತ್ತೆ. ಮುಂದಿನ ಎಪಿಸೋಡ್ನಲ್ಲಿ ರಾಮಾನುಜರ ಮೇಲೆ ಆದಂತಹ ಹತ್ಯೆಯ ಪ್ರಯತ್ನವನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನಮಸ್ಕಾರ.